ಕೂದಲು ದಟ್ಟವಾಗಿ ಉದ್ದವಾಗಿ ಬೆಳೀಲಿಕ್ಕೆ ಈ ಎಣ್ಣೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಫ್ರೆಂಡ್ಸ್, ಇದನ್ನು ತಯಾರಿ ಮಾಡೋದು ತುಂಬಾ ಈಸಿ. ಇದು ತಯಾರಿ ಮಾಡುವ ವಿಧಾನ ನೋಡಿದ್ರೆ ನಿಮಗೆ ಆಶ್ಚರ್ಯ ಆಗುತ್ತೆ. ಅಷ್ಟು ಪ್ಯೂರ್ ಆಗಿ, ಅಷ್ಟು ಆಯುರ್ವೇದಿಕ್ ಆಗಿ, ನ್ಯಾಚುರಲ್ ಆಗಿ ಈ ಆಯಿಲನ್ನು ನಾವು ಮನೆಯಲ್ಲೇ ತಯಾರಿ ಮಾಡ್ಕೊಳ್ಬೋದು. ಉದುರಿದ ಕೂದಲು ಮತ್ತೆ ಚಿಗುರಿ ಬೆಳಿಲಿಕ್ಕೆ, ತೆಳುವಾದ ಕೂದಲು ಮತ್ತೆ ದಟ್ಟವಾಗಿ ಬೆಳಿಲಿಕ್ಕೆ ಇದಕ್ಕಿಂತ ಉತ್ತಮ ಕೇಶ ತೈಲ ಇನ್ನೆಲ್ಲೂ ಸಿಗೋದಿಲ್ಲ. ಅಷ್ಟು ಚೆನ್ನಾಗಿ ಈ ಕೇಶ ತೈಲ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಹೇರ್ ಫಾಲಿಕಲ್ ಸ್ಟ್ರಾಂಗ್ ಆಗಲಿಕ್ಕೆ, ಅಂದರೆ ಕೂದಲು ಉದುರದ ಹಾಗೆ ಗಟ್ಟಿಯಾಗಿ, ಕೂದಲು ಕೆಲವರು ತುಂಬಾ ತೆಳು ಇರುತ್ತೆ ಮತ್ತು ಸ್ಪ್ಲಿಟ್ ಆ್ಯಂಡ್ ಹೇರ್ ಆಗ್ತಾ ಇರುತ್ತೆ ಮತ್ತು ಕೂದಲು ಕಟ್ ಆಗ್ತಾ ಇರುತ್ತೆ, ಅಂತಹ ಸಮಸ್ಯೆ ಎಲ್ಲ ಕಡಿಮೆ ಮಾಡುತ್ತೆ ಈ ಆಯಿಲನ್ನು ನೀವು ತಲೆಗೆ ಅಪ್ಲೈ ಮಾಡಿದಾಗ. ಅದಲ್ಲದೆ ಚಿಕ್ಕ ವಯಸ್ಸಿನಲ್ಲೇ ಪುರುಷರಿಗೆ, ಮಹಿಳೆಯರಿಗೆ ಬೇಗ ಬಿಳಿ ಕೂದಲು ಆಗ್ತಾ ಇರುತ್ತೆ. ಅದರಲ್ಲೂ ಮಕ್ಕಳಿಗೆ ಕೂಡ ಈಗಂತೂ ಬಿಳಿ ಕೂದಲು ಜಾಸ್ತಿ ಆಗ್ತಿರುತ್ತೆ. ಅಂಥವರಿಗೆ ಈ ಕೇಶ ತೈಲ ಅಥವಾ ಈ ಆಯಿಲನ್ನು ನೀವು ತಲೆಗೆ ಅಪ್ಲೈ ಮಾಡಿ ಬಿಳಿ ಕೂದಲು ರಿವರ್ಸ್ ಆಗಿ ಕಪ್ಪು ಕೂದಲಾಗತ್ತೆ. ಅಷ್ಟು ಚೆನ್ನಾಗಿ ಇದು ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಕೂದಲು ಬೆಳೆಯಲು ಬೇಕಾದಂಥ ಅತ್ಯಗತ್ಯವಾದಂಥ ಪೋಷಕಾಂಶಗಳು ಈ ಆಯಿಲಲ್ಲಿದೆ. ಹಾಗಾದರೆ ಬನ್ನಿ, ಈ ಆಯಿಲನ್ನು ಹೇಗೆ ತಯಾರಿ ಮಾಡೋದು ಅಂತ ನೋಡೋಣ. ಅದಕ್ಕೂ ಮೊದಲು hello friends, welcome to Geetha ಸಂಸಾರ ಸಂತೆ. ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೇನೆ ಅಂದರೆ, ನನ್ನ ವೀಡಿಯೋಗಳ ನೋಟಿಫಿಕೇಷನ್ ತುಂಬ ಜನಕ್ಕೆ ಸಿಗ್ತಾ ಇಲ್ಲ. ಹಾಗಾಗಿ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಆವಾಗ ನನ್ನ ಎಲ್ಲ ವೀಡಿಯೋಗಳು ನಿಮಗೆ ಫ್ರೀಯಾಗಿ ಸಿಗುತ್ತೆ, ನೀವೇನು ದುಡ್ಡು ಪೇ ಮಾಡಬೇಕಾಗಿಲ್ಲ. ಓಕೆನಾ? ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವಾಗ ನೀವು ನೋಡ್ತಿದ್ರಲ್ಲ, ಇವೆಲ್ಲ ಪದಾರ್ಥಗಳು ನ್ಯಾಚುರಲ್ ಆದಂಥ ಪದಾರ್ಥಗಳು. ಇವೆಲ್ಲ ನಿಮಗೆ ಆರಾಮಾಗಿ ಕೈಗೆ ಸಿಗತ್ತೆ ನೋಡಿ. ಇವಾಗ ನಾವು ಫಸ್ಟು ನಲ್ಲಿಕಾಯಿ ತೊಗೊಳೋಣ. ಫ್ರೆಂಡ್ಸ್, ನಲ್ಲಿಕಾಯಿ ನಿಮಗೆ ಮಾರ್ಕೆಟಲ್ಲಿ ಸಿಗತ್ತೆ. ಒಂದು ವೇಳೆ ಸಿಕ್ಕಿಲ್ಲ ಅಂದರೆ ನೀವು ಒಣ ನಲ್ಲಿಕಾಯನ್ನು ಬೇಕಾದರೆ ಯೂಸ್ ಮಾಡ್ಕೊಳ್ಬೋದು. ಅಂದರೆ ನಿಮಗೆ ಆಯುರ್ವೇದಿಕ್ ಶಾಪಲ್ಲಿ ಒಣಗಿಸಿದಂಥ ನಲ್ಲಿಕಾಯಿ ಚೆಟ್ಟಂತ ಸಿಗುತ್ತೆ, ಅದನ್ನು ಯೂಸ್ ಮಾಡ್ಕೊಳ್ಳಿ. ಒಂದು ವೇಳೆ ಫ್ರೆಶ್ ಸಿಕ್ತು ಅಂದರೆ ಈ ಥರ ಫ್ರೆಶ್ ನಲ್ಲಿಕಾಯಿ ತಗೊಳ್ಳಿ. ನಲ್ಲಿಕಾಯಿ ಅಂತೂ ಹೇರ್ ಗ್ರೋತಿಗೆ ತುಂಬಾ ಒಳ್ಳೆಯದು. ಯಾಕಂದರೆ ಇದರಲ್ಲಿ ವಿಟಮಿನ್ ಸಿ ಕಂಟೆಂಟ್ ಇದೆ, ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಇದೆ, ಮತ್ತು ಅದರ್ ವಿಟಮಿನ್ಸ್, ನ್ಯೂಟ್ರಿಯೆಂಟ್ಸ್ಗಳಿದೆ. ಇದೆಲ್ಲವೂ ಹೇರನ್ನು ಸ್ಟ್ರೆಂಥನ್ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಅದ್ರ ಜೊತೆಗೆ ಕೂದಲನ್ನು ನರಿಶ್ ಮಾಡೋಕ್ಕೆ, ಸ್ಕ್ಯಾಲ್ಪಲ್ಲಿ ಒಂದು ಒಳ್ಳೆಯ ಪೋಷಕಾಂಶಗಳನ್ನು ಒದಗಿಸಿ, ಹೇರ್ ಫಾಲನ್ನು ರೆಡ್ಯೂಸ್ ಮಾಡಿ, ಹೇರ್ ಗ್ರೋತನ್ನು, ಅದು ಹೆಲ್ದಿ ಹೇರ್ ಗ್ರೋತ್ ಆಗಲಿಕ್ಕೆ ಇದು ತುಂಬ ಸಹಕಾರಿಯಾಗತ್ತೆ. ಇವಾಗ ನೋಡಿ, ನಾನು 4 ನಲ್ಲಿಕಾಯಿಗಳನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನೆಕ್ಸ್ಟ್ ನಾವು ಕರಿ ಲೀವ್ಸ್ ಅಥವಾ ಕರಿಬೇವಿನ ಸೊಪ್ಪನ್ನು ತಗೊಳ್ಳೋಣ. ಕರಿಬೇವಿನ ಸೊಪ್ಪಂತೂ ಮನೇಲಿ ಇದ್ದೇ ಇರುತ್ತಲ್ವ, ಇದಂತೂ ನಮ್ಮ ಕೂದಲ ಬೆಳವಣಿಗೆ ತುಂಬಾ ಒಳ್ಳೆಯದು. ಅದರಲ್ಲೂ ನಮ್ಮ ಹೇರ್ ಫಾಲಿಕಲ್ಸನ್ನು ಸ್ಟ್ರೆಂಥನ್ ಮಾಡಲಿಕ್ಕೆ ಮತ್ತು ಬಿಳಿ ಕೂದಲು ಬೇಗ ಆಗುತ್ತಲ್ಲ ತುಂಬ ಜನಕ್ಕೆ, ಅದನ್ನು ಕಡಿಮೆ ಮಾಡುವಂಥ ಶಕ್ತಿ ಕರಿಬೇವಿನ ಸೊಪ್ಪಿನಲ್ಲಿದೆ. ಹಾಗಾಗಿ ಕರಿಬೇವಿನ ಸೊಪ್ಪಂತೂ ಹೇರ್ ಗ್ರೋತ್ ಆಗಲಿಕ್ಕೆ ತುಂಬ ಒಳ್ಳೆಯದು. ಈ ಕರಿಬೇವಿನ ಸೊಪ್ಪಿನಲ್ಲಿ ಆ್ಯಂಟಿಫಂಗಲ್ ಮತ್ತು ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇರುವುದರಿಂದ ಸ್ಕ್ಯಾಲ್ಫಲ್ಲಿ ಡ್ಯಾಂಡ್ರಫ್ ಆಗ್ತಾ ಇದ್ರೆ, ಯಾವುದೇ ರೀತಿಯ ಇನ್ಫೆಕ್ಷನ್ ಆಗಿದ್ರೂ ಕೂಡ ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ಕೆಲವೊಮ್ಮೆ ತಲೆಯಲ್ಲಿ ಹೊಟ್ಟು ಅಥವಾ ಇನ್ಫೆಕ್ಷನ್ ಇದ್ದರೂ ಕೂಡ ಹೇರ್ ಫಾಲ್ ಆಗ್ತಾ ಇರುತ್ತೆ, ನಮ್ಗೆ ಗೊತ್ತೇ ಆಗೋದಿಲ್ಲ ಯಾಕಾಗತ್ತೆ ಅಂತೇಳಿ. ಇವೆಲ್ಲ ನಾವು ಕ್ಲಿಯರ್ ಮಾಡಿಕೊಂಡ್ರೆ, ವಾಸಿ ಮಾಡಿಕೊಂಡ್ರೆ ಹೇರ್ ಫಾಲ್ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ, ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ನಾನಿವಾಗ 20ರಿಂದ 25 ಕರಿಬೇವಿನ ಎಲೆಗಳನ್ನು ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ನಾವು 3 ಸ್ಪೂನ್ ಆಗುವಷ್ಟು ಮೆಂತೆ ತೊಗೊಂಡಿದ್ದೀವಿ ನೋಡಿ. ಅಂದರೆ ಒಂದು 20 ಗ್ರಾಮ್ ಆಗುವಷ್ಟು ಮೆಂತೆ ತೊಗೊಳ್ಬೇಕು. ಮೆಂತೆ ಕೂದಲಿನ ಎಲ್ಲ ಸಮಸ್ಯೆನೂ ಕಡಿಮೆ ಮಾಡುತ್ತೆ. ಹಾಗಾಗಿ ಒಂದು ಅಪೂರ್ವವಾದಂಥ ಪದಾರ್ಥ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾವು ಇದಕ್ಕೆ ಕಹಿಬೇವಿನ ಪುಡಿನ ತೊಗೊಳ್ಳೋಣ. ಇದು ನಿಮಗೆ ಮಾರ್ಕೆಟಲ್ಲಿ ಸಿಗತ್ತೆ. ಒಂದು ವೇಳೆ ನಿಮ್ಮ ಮನೇಲಿ ಫ್ರೆಶ್ ಆದಂಥ ಕಹಿಬೇವಿನ ಮರ ಇದ್ದರೆ ಅದರ ಎಲೆಗಳನ್ನು ಬೇಕಾದರೆ ನೀವು ಯೂಸ್ ಮಾಡ್ಕೊಳ್ಬೋದು. ಬೇವು ನಮ್ಮ ಕೂದಲ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ನಮ್ಮ ಕೂದಲ ಬುಡದಲ್ಲಿ ಯಾವುದೇ ರೀತಿಯ ಇನ್ಫೆಕ್ಷನ್ ಆಗಿದ್ರೆ, ಏನಾದರೂ ಸಮಸ್ಯೆ ಆಗಿದ್ರೂ ಕೂಡ ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ಕೆಲವರಿಗೆ ಇಚ್ಚಿಂಗ್ ಆಗ್ತಾ ಇರುತ್ತೆ, ಹೇರ್ ಫಾಲ್ ಜಾಸ್ತಿ ಆಗ್ತಾ ಇರುತ್ತೆ, ಇಂತಹ ಸಮಸ್ಯೆ ಎಲ್ಲ ಕಡಿಮೆ ಮಾಡುತ್ತೆ. ಇವುಗಳೆಲ್ಲ ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು ನೋಡಿ. ಸ್ವಲ್ಪ ನೀರು ಹಾಕ್ಕೊಳ್ತಾ ನಾವು ಚೆನ್ನಾಗಿ ನೈಸಾದಂಥ ಪೇಸ್ಟ್ ತಯಾರಿ ಮಾಡ್ಕೊಳ್ಬೇಕು. ಇವಾಗ ನಿಮಗೆ ಗೊತ್ತಾಗ್ತಾಯಿದೆ ನಾವಿಲ್ಲಿ ಎಷ್ಟು ಅತ್ಯಮೂಲ್ಯವಾದ ಪದಾರ್ಥಗಳನ್ನು ಬಳಸ್ತಾ ಇದ್ದೀವಿ ಅಂತ ಹೇಳಿ. ಇದೆಲ್ಲವೂ ಕೂದಲ ಬೆಳವಣಿಗೆಗೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಇವಾಗ ಇದನ್ನು ಒಂದು ಚಿಕ್ಕ ಬೌಲಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಈಗಿನ ಮೆಥಡ್ ತುಂಬಾ ಇಂಪಾರ್ಟೆಂಟು. ನಾವು ಯಾವ ರೀತಿ ಆಯಿಲನ್ನು ತಯಾರಿ ಮಾಡ್ಕೊಳ್ತೀವಿ ಅನ್ನೋದು ಕರೆಕ್ಟಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್. ನಾವು ಎಣ್ಣೆ ಕಾಯಿಸುವಂಥ ವಿಧಾನ ತುಂಬಾ ಇಂಪಾರ್ಟೆಂಟ್ ಆಗಿರೋದು. ಇದರಲ್ಲಿ ಒಂದು ಹೊಸ ಟಿಪ್ಸ್ ಕೂಡ ಇದೆ. ಜಲಕೇಶ ತೈಲ ಅಂತ ಹೇಳಿದ್ನಲ್ಲ, ಇದು ನಮ್ಮ ಹಿಂದಿನ ಕಾಲದಲ್ಲಿ, ಅದರಲ್ಲೂ ಕೇರಳದವರು ಹೇಳ್ಕೊಟ್ಟಿರೋದು ನನಗೆ. ಈ ರೀತಿ ಮಾಡಿದ್ರೆ ಇದರಲ್ಲಿ ಹಾಕಿದ ಎಲ್ಲ ಪೋಷಕಾಂಶಗಳು ತುಂಬ ಚೆನ್ನಾಗಿ ಕುದಿಯುತ್ತೆ, ಅದು ಎಣ್ಣೆಲಿ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಅಂತ ಹೇಳಿ. ಇದು ತುಂಬಾ ಇಂಪಾರ್ಟೆಂಟ್ ಆದಂಥ ಸ್ಟೆಪ್ ಆಗಿದೆ. ಹಾಗಾಗಿ ನಾನು ಫಸ್ಟು 2 ಬೌಲ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಒಂದೊಂದು ಬೌಲ್ 100 100 ಗ್ರಾಮ್ ಇದೆ. ಹಾಗಾಗಿ ನೆಕ್ಸ್ಟು 50 ಗ್ರಾಮ್ ಆಗುವಷ್ಟು ಹರಳೆಣ್ಣೆನ ನೋಡಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾವು ತಯಾರಿ ಮಾಡಿಟ್ಕೊಂಡಂಥ ಪೇಸ್ಟನ್ನು ಆಯಿಲಿಗೆ ಹಾಕೊಳ್ಳೋಣ. ನಾನಿನ್ನೂ ಸ್ಟವನ್ನು ಆನ್ ಮಾಡಿಲ್ಲ. ಫಸ್ಟು ಎಲ್ಲ ಪೇಸ್ಟನ್ನು ಆಯಿಲಿಗೆ ಹಾಕ್ಕೊಳ್ಬೇಕು. ನಾವು ಎಲ್ಲ ಪೇಸ್ಟನ್ನು ಆಯಿಲಿಗೆ ಹಾಕ್ಕೊಂಡ್ಮೇಲೆ ಇದಕ್ಕೆ ನಾವು ನೀರನ್ನು ಸೇರಿಸ್ಕೋಬೇಕು. ನೀರಿನ ಪ್ರಮಾಣ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಾನಿಲ್ಲಿ 2 ಬೌಲ್ ಆಗುವಷ್ಟು ಕೊಕೊನಟ್ ಆಯಿಲನ್ನು ತೊಗೊಂಡಿದ್ದೀನಲ್ವ, ಅದ್ರ ಜೊತೆಗೆ ಅರ್ಧ ಬೌಲ್ ಆಗುವಷ್ಟು ಹರಳೆಣ್ಣೆ ತೊಗೊಂಡಿದ್ದೀನಿ. ಅದೇ ಪ್ರಮಾಣದಲ್ಲಿ ನಾವು ಡಬಲ್ ನೀರನ್ನು ತಗೊಳ್ಬೇಕು. ಈಗ ಆಡು ಭಾಷೆಯಲ್ಲಿ ಹೇಳೋದಾದರೆ ನಾವು 2.5 ಕಪ್ಪು ಆಯಿಲನ್ನು ತೊಗೊಂಡಿದ್ದೀವಿ ಅಂದರೆ ನಾವು ಇದರ ಡಬಲ್ ಅಂದರೆ 3 ಕಪ್ ಆಗುವಷ್ಟು ನೀರನ್ನು ತಗೊಳ್ಳಿ. ಅಂದರೆ ನಾವಿಲ್ಲಿ 250 ml oil ತೊಗೊಂಡಿದ್ದೀನಿ. ಇನ್ನು ನಾವು 500 ml ನೀರನ್ನು ಇದಕ್ಕೆ ಆ್ಯಡ್ ಮಾಡಬೇಕು. ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈ ಟೈಮಲ್ಲಿ ನಾವು ಸ್ಟವನ್ನು ಆನ್ ಮಾಡೋಣ.
ಇವಾಗ ನೀಟಾಗಿ ನಾವು ಸ್ಟರ್ ಮಾಡಬೇಕು. ಸ್ಟವನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಈ ಆಯಿಲ್ ತಯಾರಿ ಮಾಡಲಿಕ್ಕೆ ನಿಮಗೆ ಮಿನಿಮಮ್ ಒಂದು 45 ಮಿನಿಟ್ಸ್ ಆದರೂ ಬೇಕಾಗತ್ತೆ. ನೋಡಿ, ಹಂತ ಹಂತವಾಗಿ ಇದರ ಕಲರ್ ಕೂಡ ಚೇಂಜ್ ಆಗ್ತಾ ಇದೆ ಅಲ್ವಾ. ಇವಾಗ ನೋಡಿ, ನೀರೆಲ್ಲ ಚೆನ್ನಾಗಿ ಬತ್ತು ಹೋಗ್ತಾ ಇದೆ, ಆಯಿಲ್ ಮೇಲ್ಗಡೆ ಬರ್ತಾ ಇದೆ. ನೋಡಿ, ತಿಳಿಯಾದ ಆಯಿಲ್ ಬರ್ತಾ ಇದೆ. ನೀವು ನೋಡ್ತಿದ್ರಲ್ಲ, ಸ್ವಲ್ಪ ನೀರಿನ ಅಂಶ ಇದೆ. ಸ್ವಲ್ಪ ಕೆಳಗಡೆಯಿಂದ ಸ್ವಲ್ಪ ನೀಟಾಗಿ ಮಗ್ಚ್ಕೊಳ್ಳೋಣ. ನೋಡಿ, ಕೆಳಗಡೆ ಕುತ್ಕೊಂಡಿದೆಯಲ್ಲ ಇದೆಲ್ಲ. ನೋಡಿ, ಈ ಅಂಶ ಎಲ್ಲ ಕಪ್ಪಾಗಿದೆ. ಸ್ವಲ್ಪ ಮಗ್ಚೋಣ. ಸ್ವಲ್ಪ ನೀರಿದ್ರೂ ಅಷ್ಟು ಆಯಿಲ್ ಚೆನ್ನಾಗಾಗೋದಿಲ್ಲ. ಹಾಗಾಗಿ ಇವಾಗ ನೋಡಿ, ರೆಡಿ ಆಗ್ತಾ ಇದೆ ಆಯಿಲು. ಅದು ನೀಟಾಗಿ ಮೇಲ್ಗಡೆ ತಿಳಿ ಆಯಿಲ್ ಸಿಗತ್ತೆ. ನಾವು ಸ್ಟವನ್ನು ಆಫ್ ಮಾಡಿಟ್ರೆ ಅದು ಚೆನ್ನಾಗಿ ತಣ್ಣಗಾಗತ್ತೆ. ತಿಳಿಯಾದಂಥ ಪ್ಯೂರ್ ಆದಂಥ ಕೇಶ ತೈಲ, ಅದರಲ್ಲೂ ನ್ಯಾಚುರಲ್ ಆದಂಥ ಪವರ್ಫುಲ್ ಆದಂಥ ಕೇಶ ತೈಲ ರೆಡಿ ಆಯಿತು. ನೋಡಿ, ಎಷ್ಟು ಚೆನ್ನಾಗಿ ಇದು ತಯಾರಾಗಿದೆ ಅಂತ. ಹಾಂ, ನಂಗೆ ಮರ್ತೋಗಿತ್ತು. ಆದಷ್ಟು ಕಬ್ಬಿಣದ ಬಾಣಲೀಲಿ ನೀವು ಇದನ್ನು ತಯಾರಿ ಮಾಡ್ಕೊಳ್ಳಿ. ನೋಡಿ, ತಣ್ಣಗಾದ ಮೇಲೆ ಎಷ್ಟು ಪರಿಶುದ್ಧವಾದಂಥ ಗ್ರೀನ್ ಕಲರ್ ಬಂದಿದೆ ನೋಡಿ. ಈ ಆಯಿಲ್ ತಯಾರಾಯಿತು. ನಾವು ಹೀಗೆ ನೀಟಾಗಿ ಸೌಟಿಂದಲೇ ನಾವು ಇದನ್ನು ತಗೊಳ್ಬೋದು. ಈ ಹೇರ್ ಆಯಿಲನ್ನು ಒಂದು ಸಲ ಅಪ್ಲೈ ಮಾಡಿ ನೋಡಿ, ಕೂದಲು ಎಷ್ಟೇ ಉದುರುತ್ತಾ ಇದ್ದರೂ ಕೂಡ ನಿಲ್ಲಿಸ್ಬಿಟ್ಟು ಮತ್ತೆ ಬುಡದಿಂದಲೇ ಕೂದಲು ಚಿಗುರುವಂತೆ ಮಾಡುತ್ತೆ. ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್ ಇದು. ಇವಾಗ ಇದನ್ನು ನಾವು ಒಂದು ಬೌಲಿಗೆ ಹಾಕೊಳ್ಳೋಣ. ಇವಾಗ ನಿಮಗೆ ಗೊತ್ತಾಗ್ತಾ ಇದೆ ಎಷ್ಟು ಪ್ಯೂರಾಗಿ ನ್ಯಾಚುರಲ್ ಆಗಿ ನಾವು ಇದನ್ನು ತಯಾರಿ ಮಾಡಿದ್ದೀವಿ, ಇದರ ವಿಧಾನ ಕೂಡ ಎಷ್ಟು ಸ್ಪೆಷಲ್ ಆಗಿದೆ ಅಂತ ಹೇಳಿ. ನೋಡಿ, ಫಸ್ಟ್ ಟೈಮಲ್ಲಿ ನಾವು ಹಾಗೆ ತಿಳಿ ತಗೊಂಡ್ವಿ, ಆಮೇಲೆ ಫಿಲ್ಟರ್ನ ಯೂಸ್ ಮಾಡ್ತಾ ಇದ್ದೀವಿ. ನೋಡಿ, ಈ ರೀತಿ ಸ್ವಲ್ಪ ಫಿಲ್ಟರ್ನ ಯೂಸ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಸ್ವಲ್ಪ ಕೆಳಗಡೆ ಉಳಿದಿರುತ್ತೆ, ಅದನ್ನು ಕಾಟನ್ ಬಟ್ಟೆಯಿಂದ ಬೇಕಾದರೆ ನೀವು ಹಿಂಡ್ಕೊಂಡು ತಕ್ಕೊಳ್ಬೋದು. ಇವಾಗ ಇದನ್ನು ನಾನು ಒಂದು ಬಾಟಲಿಗೆ ಹಾಕಿಟ್ಕೊಂಡಿದ್ದೀನಿ. ನೋಡಿ, ಎಷ್ಟು ಈಸಿಯಾಗಿ ನಾವು ಈ ಆಯಿಲನ್ನು ಉಪಯೋಗ ಮಾಡ್ಬೋದು ಅಂತ ಹೇಳಿ. ಇದನ್ನು ನೀವು ಮಕ್ಕಳಿಗೆ ಅಪ್ಲೈ ಮಾಡಿ, ಅವ್ರ ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಅದರಲ್ಲೂ ಪುರುಷರಿಗೆ ಬೇಗ ಬಕ್ಕು ತಲೆ ಆಗುತ್ತಲ್ಲ, ಅವರಂತೂ ಇವತ್ತಿನಿಂದನೇ ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ, ನಿಮ್ಗೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ ಫ್ರೆಂಡ್ಸ್. ಕೆಲವೊಮ್ಮೆ ಹೆರಿಡಿಟಿ ಕಾರಣದಿಂದ ಬೇಗ ಬಕ್ಕು ತಲೆ ಆಗೋದು ಮತ್ತು ತೆಳು ಕೂದಲಾಗತ್ತಲ್ಲ, ಅಂಥವ್ರು ಅಪ್ಲೈ ಮಾಡಿದರೆ ಅವ್ರ ಕೂದಲು ವಯಸ್ಸಾದರೂ ಕೂಡ ದಟ್ಟವಾಗಿ ಹಾಗೆ ಉಳಿಯುತ್ತೆ. ಅಷ್ಟು ಚೆನ್ನಾಗಿ ಇದು ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಹೇರ್ ಆಯಿಲ್ ಅಪ್ಲೈ ಮಾಡೋದು ಹೇಗೆ ಅಂತ ನಿಮ್ಗೆ ಗೊತ್ತೇ ಇರುತ್ತಲ್ವಾ. ವಾರಕ್ಕೆ 2 ಸಲ ಅಪ್ಲೈ ಮಾಡಿ ಚೆನ್ನಾಗಿ ಹೇರ್ ವಾಶ್ ಮಾಡ್ಕೊಳ್ಳಿ, ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈ ವಿಡಿಯೋ ತುಂಬಾ ಸ್ಪೆಷಲ್ ಆಗಿದೆ, ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಅವಶ್ಯಕತೆ ಇರೋರಿಗೆ ಈ ವಿಡಿಯೋ ಶೇರ್ ಮಾಡಿ. ಮತ್ತೆ ಭೇಟಿ ಹೋಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then, be happy, take care, bye.